Hi everyone, welcome back to my channel All is well Chintu Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇನ್ನೇನು ಚಿನ್ನದ ಬೆಲೆ ಗಗನಕ್ಕೆ ಮುಟ್ತಾ ಇರುವಾಗಲೇ ಸ್ವಲ್ಪ ಕಡಿಮೆ ಆಗಿದೆ ಅನ್ನೋ ವಿಷಯ ಕೇಳಿ ಬಂತು. ತುಂಬಾ ಖುಷಿಯಾಯಿತು ಚಿನ್ನದ ಬೆಲೆ ಸ್ವಲ್ಪ ಕಡಿಮೆ ಆಗಿದೆ ಅಂತ ಕೇಳಿ. ಯಾಕೆ ಅಂತ ಹೇಳಿದ್ರೆ ಈಗ ಒಂದು ದೀಪಾವಳಿಗಿಂತ ಹಿಂದಕ್ಕೆ 8,000ಕ್ಕೆ ಬಂದಿತ್ತು. ಅಂದರೆ 10 ಗ್ರಾಮ್ಗೆ 80,000 ಆಗುತ್ತೆ, 1 ಗ್ರಾಮ್ಗೆ 8,000 ಅಂತ ಹೇಳ್ತಾಯಿದ್ರು. ನೆಕ್ಸ್ಟ್ ಅದಾದ ನಂತರ ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳಿದ್ರು. ಕಡಿಮೆ ಆಗಿದೆ ಅಂತ ಹೇಳಿದ್ರೆ ತುಂಬ ಕಡಿಮೆ ಆಗಿಲ್ಲ, 7,000 ಚಿಲ್ಲರೆ ಏನೋ ಬಂದಿದೆ ಅಂತ ಹೇಳಿದ್ದು. ಇಷ್ಟೊಂದು ರೇಟ್ ಜಾಸ್ತಿ ಆಗಿದ್ದರೆ ಹೇಗಪ್ಪ ಹೆಣ್ಮಕ್ಳು ಚಿನ್ನವನ್ನು ಹಾಕ್ಕೊಳ್ಳೋದು ಅಂತ ಯೋಚನೆ ಬರ್ತಾಯಿದೆ. ಅದೇ ರೀತಿ ಹೆಣ್ಮಕ್ಳು ಜಾಣೆಯರಾಗಿದ್ದರೆ ಸ್ವಲ್ಪ ಬುದ್ಧಿ ಉಪಯೋಗಿಸಿ ತಮ್ಮ ಫ್ರೀ ಟೈಮಲ್ಲಿ ಸ್ವಲ್ಪ ಕೆಲಸ ಮಾಡಿದ್ರೆ ಚಿನ್ನವನ್ನು ಕೂಡ ತಗೊಳ್ಬೋದು ಅಂತ ನಾನು ಹೇಳ್ತೀನಿ. ಈ ಚಿನ್ನ ನಾನು ಒಂದು ವರ್ಷ ಸತತವಾಗಿ ಪ್ರಯತ್ನಪಟ್ಟು ನನ್ನ ಶ್ರಮದ ಪ್ರತಿಫಲ ಅಂತಲೇ ಹೇಳ್ಬೋದು. ಈ ಚಿಕ್ಕದೊಂದು ಸರ ಏನಪ್ಪ ಅಂತ ಹೇಳಿದ್ರೆ, ನಾನು ಅದು ಮನೆಯಲ್ಲಿ ಫ್ರೀ ಟೈಮ್ ಇರುವಾಗ ಸ್ಯಾರಿ ಕುಚ್ಚಾಕ್ತೀನಿ ಅಥವಾ ಜಿಗ್ಜಾಗ್ ಫಾಲ್ ಆ ಥರದ್ದೆಲ್ಲ ಸ್ವಲ್ಪ ಕೆಲಸಗಳನ್ನ ಮಾಡ್ತಾಯಿರ್ತೀನಿ. ಫ್ರೀ ಟೈಮಲ್ಲಿ ಮನೆ ಕೆಲಸನೂ ಕೂಡ ಮಾಡಿಕೊಂಡು ಅದನ್ನು ಕೂಡ ಫ್ರೀ ಟೈಮಲ್ಲಿ ಇರುವಾಗ ಮಾಡ್ತಾಯಿರ್ತೀನಿ. ಅದನ್ನು ನಾನು ಅದರಲ್ಲಿ ಬಂದಿದ್ದಂಥ ಹಣವನ್ನು ನಾನು ಪಿಗ್ಮಿ ಕಟ್ತಾಯಿದ್ದೆ. ದಿನಕ್ಕೊಂದು 100 ರೂಪಾಯಿ 200 ರೂಪಾಯಿ ಆಗಿದ್ದು ಪಿಗ್ಮಿ ಕಟ್ತಾಯಿದ್ದೆ. ಅದು ಒಂದು ವರ್ಷ ಅಲ್ಲೇ ಬಿಟ್ಟಾಗ ಅದರದ್ದು ದುಡ್ಡು ಇಷ್ಟ ಆಗಿತ್ತು, ಒಂದು 35,000 ರಿಂದ 40,000 ಆಗಿತ್ತು. ಇನ್ನು ನೆಕ್ಸ್ಟ್ ನನ್ನ ಹಸ್ಬೆಂಡ್ ಬರ್ತಡೆಗೆ ಅಥವಾ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅಂತ ಕೊಟ್ಟಿರ್ತಾರಲ್ವ, ಆ ದುಡ್ಡನ್ನು ಕೂಡ ಕೂಡಿಟ್ಟು ಈ ಚಿನ್ನದ ಒಂದು ಮುತ್ತಿನ ಸರವನ್ನು ನಾನು ಮಾಡಿಸ್ಕೊಂಡಿದ್ದೀನಿ. ಇದು ರಾಮ್ಲೀಲಾ ಓಲೆ ಅಂತ ಕರೀತಾರೆ. ಇದರ ತೂಕ ಬಂದು 5 ರಿಂದ 6 ಗ್ರಾಮ್ ಇದೆ ಅಂತ ಅನಿಸುತ್ತೆ. ಇದು ನನ್ನ ಹಸ್ಬೆಂಡ್ ನನಗೆ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಸರ್ಪ್ರೈಸ್ ಆಗಿ ಕೊಟ್ಟಂತಹ ಗಿಫ್ಟು. ಇದಕ್ಕೆ ನನ್ನ ಹತ್ರ ಸ್ವಲ್ಪ ಹಣ ಇತ್ತಲ್ವ, ಇದಕ್ಕೆ ಯಾವುದಾದ್ರೂ ಒಂದು ಮ್ಯಾಚಿಂಗ್ ಪೆಂಡೆಂಟ್ ಇರೋವಂಥ ಸರವನ್ನು ಮಾಡಿಸ್ಕೊಳ್ಳೋಣ ಅಂತ ಯೋಚನೆ ಬಂದಾಗ ತುಂಬ ದೊಡ್ಡದೇನು ಮಾಡಿಸ್ಕೊಳಕ್ಕಾಗ್ತಿರ್ಲಿಲ್ಲ ಇವಾಗಿನ ರೇಟಿಗೆ. ಹಾಗಾಗಿ ಎಲ್ಲ ಸ್ಯಾರಿಗಳಿಗೆ ಅಥವಾ ಮ್ಯಾಚ್ ಆಗುವಂತಹ ಏನು ಮಾಡಿಸ್ಕೊಳ್ಳೋದು, ಚಿಕ್ಕದೊಂದು 10 ಗ್ರಾಮಲ್ಲಿ ನನಗೆ ಆಗಬೇಕಲ್ಲ ಅಂತೇಳಿ ಅಂದ್ಕೊಂಡು ನಾನು ಇವಾಗ ಟ್ರೆಂಡಲ್ಲಿರುವಂತಹ ಮುತ್ತಿನ ಸರವನ್ನು ಮಾಡಿಸ್ಕೊಳ್ಳೋಣ, ಇದೇ ರೀತಿ ಪೆಂಡೆಂಟನ್ನು ಇಯರಿಂಗ್ಸಿಗೆ ಮ್ಯಾಚ್ ಆಗುವಂಥ ಪೆಂಡೆಂಟನ್ನು ಮಾಡಿಸ್ಕೊಂಡು ಮುತ್ತಿನ ಸರ ಮಾಡಿಸ್ಕೊಳ್ಳೋಣ, ಮುತ್ತಿನ ಸರ ಮಾಡ್ಕೊಳ್ಳೋಣ ಅಂಥೇಳಿ ನನಗೆ ಐಡಿಯಾ ಬಂದು ನಾನೇ ಇದನ್ನು ಈ ರೀತಿ ಇದೇ ರೀತಿ ಡಿಸೈನ್ ಮಾಡಿ ಅಂತ ಹೇಳಿ ಚಿಕ್ಕದಾಗಿರುವಂಥ 10 ಗ್ರಾಮಲ್ಲಿ ಒಂದು ಮುತ್ತಿನ ಸರವನ್ನು ಮಾಡಿಸ್ಕೊಂಡೆ. ಅದು ನೆಕ್ಕಿಗೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಎಲ್ಲ ಸ್ಯಾರಿಗಳಿಗೂ ಸಹ. ನಮ್ಮ ಚಿಕ್ಕ ಚಿಕ್ಕ ಆಸೆಗಳನ್ನೆಲ್ಲ ನಾವೇ ಸ್ವಂತವಾಗಿ ಪರಿಶ್ರಮದಿಂದ ದುಡಿದಂಥ ಹಣದಿಂದ ಮಾಡಿಸ್ಕೊಂಡಾಗ ತುಂಬಾ ಖುಷಿಯಾಗುತ್ತೆ. ಇದನ್ನು ನಾನು ಮಾಡಿಸ್ಕೊಳ್ಬೇಕು ಅಂತ ಹೇಳಿ ಸುಮ್ಮನೆ ಹಣವನ್ನು ಆ ಬಟ್ಟೆಗಾಗಿರ್ಬೋದು ಅಥವಾ ಆರ್ಟಿಫಿಷಿಯಲ್ ಜ್ಯುವೆಲರಿಗಾಗಿರ್ಬೋದು ಅಥವಾ ಮೇಕಪ್ಗಾಗಿರ್ಬೋದು ಹಣವನ್ನೆಲ್ಲ ತುಂಬ ಖರ್ಚು ಮಾಡ್ತಾರಲ್ವ, ಆ ರೀತಿ ಎಲ್ಲ ಖರ್ಚು ಮಾಡೋದನ್ನು ನಿಲ್ಲಿಸಿ ಇದನ್ನು ಹಣವನ್ನು ಕೂಡಿಟ್ಟು ಮಾಡಿಸ್ಕೊಂಡಿರುವಂತಹ ಚಿನ್ನ ಅದು ತಪ್ಪು ಅಂತ ಹೇಳೋದಕ್ಕಾಗಲ್ಲ. ಇದು ನನ್ನ ಅನಿಸಿಕೆ. ನಾನು ಯಾವಾಗಲೂ ಒಳ್ಳೆಯದನ್ನೇ ಸ್ವಲ್ಪ ವ್ಯಾಲ್ಯೂಬಲ್ ಆಗುವಂಥ ವಸ್ತುಗಳನ್ನ ತಗೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಾನು ಕಷ್ಟಪಟ್ಟು ಮಾಡಿರೋಂಥ ಕೆಲಸದಿಂದ ಬಂದಿರುವಂಥ ಹಣದಲ್ಲಿ ಸುಮ್ಮನೆ ಡ್ರೆಸ್ಗೆ ಅಥವಾ ಬೇರೆ ಯಾವುದಕ್ಕಾದರೂ ಅನವಶ್ಯಕವಾಗಿ ಹಣವನ್ನು ಖರ್ಚು ಮಾಡೋದಕ್ಕಿಂತ ಬೆಲೆ ಬಾಳುವಂಥ ವಸ್ತುಗಳನ್ನು ತಗೊಳ್ಬೇಕು ಅನ್ನುವಂಥದ್ದು ನನ್ನ ಅನಿಸಿಕೆ. ಇದು ಎಲ್ಲರಿಗೂ ಅನ್ವಯಿಸೋದಿಲ್ಲ, ಅದು ಅವರವರಿಗೆ ಬಿಟ್ಟಿರೋಂತಹದ್ದು. ಹಾಗೆ ಪ್ರತಿಯೊಬ್ಬ ಹೆಣ್ಣು ಮಗಳು ಸಹ ಹಣದ ಬಗ್ಗೆ ಇಂಡಿಪೆಂಡೆಂಟ್ ಆಗಿರಬೇಕು ಅನ್ನುವಂಥದ್ದು ನನ್ನ ಭಾವನೆ. ನನ್ನ ಗಂಡ ದುಡಿತಾನೆ ಬಿಡು, ಅಥವಾ ನನ್ನ ಅಪ್ಪ ಅಮ್ಮ ಮಾಡಿಟ್ಟಿದ್ದಾರೆ ಬಿಡು ಅಂತ ಹೇಳ್ಕೊಂಡು ಸುಮ್ಮನೆ ಇರೋದಕ್ಕಿಂತ ನಮ್ಮ ಕೈಲಾದಷ್ಟು ನಾವು ನಮ್ಮ ಸ್ವಪ್ರಯತ್ನದಿಂದ ಆ ಕೆಲಸವನ್ನು ಮಾಡಿ ಅದರಿಂದ ಹಣವನ್ನು ಸಂಪಾದನೆ ಮಾಡಬೇಕು ಅನ್ನುವಂಥದ್ದು ನನ್ನ ಭಾವನೆ. ನನಗೆ ಖುಷಿ ಇದೆ ನಾನು ಮಾಡೋ ಕೆಲಸದಲ್ಲಿ ಕೂಡ. ಇದು ಸರ ಬಂದು 10 ಗ್ರಾಮ್ ಇದೆ. ಮುತ್ತನ್ನು ಬಂಗಾರದ ತಂತಿಯಲ್ಲೇ ಅದನ್ನು ಎಣ್ದಿರ್ತಾರಲ್ವ, ಆ ರೀತಿ ಮಾಡಿದ್ದಾರೆ. ಆ ಮುತ್ತಿಗೇನು ತುಂಬ ದುಡ್ಡು ಆಗೋದಿಲ್ಲ, ಚಿನ್ನಕ್ಕೆ ದುಡ್ಡಾಗುವಂಥದ್ದು. ಇದ್ರದ್ದು ವೇಸ್ಟೇಜ್ ಎಲ್ಲ ಕಳೀತಾರೆ ಮುತ್ತಿಂದು. ಹಿಂದಕ್ಕೆ ಒಂದು ಉಕ್ಕು ಕೂಡ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಕಾಣುತ್ತೆ, ಕರೆಕ್ಟಾಗಿ ನೆಕ್ಕಿಗೆ ಬರುತ್ತೆ. ಇವಾಗೆಲ್ಲ ಟ್ರೆಂಡಿಂಗ್ ಆಗಿದೆ, ನೋಡಿರ್ಬೋದು ಎಲ್ಲ ಸೀರಿಯಲ್ಗಳಲ್ಲಿ, ಫಿಲ್ಮ್ ಹೀರೋಯಿನ್ಸ್ಗಳೆಲ್ಲನೂ ಸಹ ಹಾಕ್ಕೊಂಡಿರ್ತಾರೆ. ಆ ನೆಕ್ಕಿಗೆ ಕರೆಕ್ಟಾಗಿ ಕೂತಿರುತ್ತೆ ನೋಡಿ, ಆ ರೀತಿಯಾಗಿರೋ ಚೋಕರ್ ಸೆಟ್ ಥರದ್ದು ಆ ರೀತಿಯಾಗಿರುವಂಥದ್ದು ಮಾಡಿಸ್ಕೊಳ್ಬೇಕು ಅಂತ ತುಂಬ ದಿನಗಳಿಂದ ಅಂದ್ಕೊಳ್ತಾ ಇದ್ದೆ. ಹಾಗಾಗಿ ಇದನ್ನು ಕಡಿಮೆ ತೂಕದಲ್ಲಿ ಮಾಡಿಸ್ಕೊಳ್ಳೋಣ 10 ಗ್ರಾಮಲ್ಲಿ ಅಂತ ಅಂದ್ಕೊಂಡು ಇದನ್ನು ಮಾಡಿಸ್ಕೊಂಡಿದ್ದೀನಿ. ಇದು ಆಲ್ರೆಡಿ ನಾನು ಆಲ್ಮೋಸ್ಟ್ ವರಮಹಾಲಕ್ಷ್ಮಿ ಟೈಮಲ್ಲಿ ನಾನು ತೊಗೊಂಡಿದ್ದು. ನನಗೊಂದು ಹವ್ಯಾಸ ಇದೆ ಅಂತ ಹೇಳಿದ್ರೆ ವರ್ಷಕ್ಕೊಂದಾದರೂ ಒಂದು 10 ಗ್ರಾಮ್ ಚಿನ್ನನಾದರೂ ತಗೊಳ್ಬೇಕು ಅನ್ನೋಂಥದ್ದು. ಇವಾಗಿಂದಲ್ಲ, ತುಂಬ ಮೊದಲಿಂದನೂ ಸಹ ಇವತ್ತು 10ರಿಂದ 15 ವರ್ಷ ನಾನು ಕೆಲಸ ಮಾಡೋದಕ್ಕೆ, ನಾನು ದುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಸಹ ನಾನು ಒಂದು ವರ್ಷಕ್ಕೆ ಅಟ್ಲೀಸ್ಟ್ 10 ಗ್ರಾಮ್ ಚಿನ್ನವನ್ನಾದರೂ ನಾನು ತಗೊಳ್ತೇನೆ. ಅದೇ ಅಭ್ಯಾಸ ಕಂಟಿನ್ಯೂ ಆಗ್ತಾ ಬಂದಿದೆ. ಅದು ಒಳ್ಳೆಯ ಅಭ್ಯಾಸ ಅಂತಲೇ ಅನ್ಕೋತೀನಿ. ಇದು ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ, ಒಂದು ಅವರೇಜ್ ಫ್ಯಾಮಿಲಿಯಲ್ಲಿರೋರಿಗೆ 10 ಗ್ರಾಮ್ ಚಿನ್ನವನ್ನು ಕೂಡಿಡ್ತಾ ಬಂದರೂ ಸಹ ಸಾಕಾಗುತ್ತೆ. ಕಷ್ಟ ಕಾಲದಲ್ಲಿ, ಆಪತ್ಕಾಲದಲ್ಲಿ ನಮಗೆ ಅದು ಕೈ ಹಿಡಿಯುತ್ತೆ ಅನ್ನುವಂಥದ್ದು ನನ್ನ ಭಾವನೆ. ಇದು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಇಯರಿಂಗ್ ವಿತ್ ಮ್ಯಾಚಿಂಗ್ ಸರ ಬಂದಿದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟು 2-3 ಫಂಕ್ಷನ್ಗಳಲ್ಲಿ ಹಾಕ್ಕೊಂಡಿದ್ದೀನಿ ಇದನ್ನು. ಎಲ್ಲರೂ ತುಂಬ ಇಷ್ಟಪಟ್ಟು ಕೇಳ್ತಾರೆ ಎಷ್ಟು ಗ್ರಾಮ್ ಇದೆ ಅಂತೇಳಿ. ಏನು ಓಲೆ 5 ಗ್ರಾಮ್ ಇದೆ, ಇದು 10 ಗ್ರಾಮ್ ಇದೆ, ಟೋಟಲ್ 15 ಗ್ರಾಮ್ ಇದೆ. ಈ 15 ಗ್ರಾಮ್ ಚಿನ್ನವನ್ನು ವರ್ಷದಲ್ಲಿ ಮಾಡಿಸ್ಕೊಳ್ಬೇಕು ಅಂತೇಳಿದ್ರೆ ಅದರಿಂದ ತುಂಬಾ ಕಷ್ಟ ಇದೆ. ಅದರ ಕಷ್ಟಕ್ಕೆ ತಕ್ಕನಾದಂತಹ ಪ್ರತಿಫಲ ಇದು ನನ್ನ ಸರ, ಮುತ್ತಿನ ಸರ. ನಾನು ಅರ್ನ್ ಮಾಡಿದಂಥ ಹಣವನ್ನು ನಮ್ಮ ಮನೆಯಲ್ಲಿ ಯಾವುದಕ್ಕೂ ಇಸ್ಕೊಳ್ಳೋದು ಇಲ್ಲ, ಅವ್ರು ಕೇಳೋದು ಇಲ್ಲ. ಇದು ನನ್ನ ಸ್ವಂತ ಪರಿಶ್ರಮದ ಹಣ. ಹಾಗಾಗಿ ನಾನು ಏನು ಮಾಡಿಕೊಂಡ್ರೂ ಸಹ ಅದನ್ನು ನನ್ನ ಹಸ್ಬೆಂಡ್ ನನ್ನನ್ನು ಕೇಳೋದಿಲ್ಲ. ಹಾಗಾಗಿ ನಾನು ಈ ಸರವನ್ನು ಅದೇ ನಾನು ಹೇಳ್ದಾಗೆ ನಾನು ಬಟ್ಟೆಗಳಿಗೆ ಅಥವಾ ಮೇಕಪ್ಗೆ ತುಂಬ ಹಣವನ್ನು ಖರ್ಚು ಮಾಡೋದಿಲ್ಲ, ಖರ್ಚು ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಚಿನ್ನ ಆದಮೇಲೆ ಜಾಸ್ತಿ ಇನ್ವೆಸ್ಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಪ್ರತಿ ವರ್ಷಕ್ಕೊಂದಾದರೂ ಏನಾದರೂ ಒಂದು ತೊಗೊಳ್ಬೇಕು ಅನ್ನೋ ಅಂಥದ್ದು ನನ್ನ ಆಸೆ. ಅಂದರೆ ಬೇರೆಯವರು ತಗೊಳ್ಳೋದಕ್ಕೇನು ನನಗೆ ಅಭ್ಯಂತರ ಇಲ್ಲ. ನಾನು ತುಂಬ ತೊಗೊಳ್ಳೋದಿಲ್ಲ, ಎಷ್ಟು ಬೇಕಷ್ಟನ್ನು ತೊಗೊಳ್ತೀನಿ. ಫಂಕ್ಷನ್ನು ಯಾವುದಾದ್ರೂ ಇದ್ದರೆ ಆವಾಗ ಮಾತ್ರ ಸ್ಯಾರಿ ತೊಗೊಳ್ಳೋವಂಥದ್ದು, ಡ್ರೆಸ್ ತೊಗೊಳ್ಳೋವಂಥದ್ದು ಮಾಡ್ತೀನಿ. ಸುಮ್ಮ ಸುಮ್ಮನೆ ಹಣವನ್ನೆಲ್ಲ ಅದಕ್ಕೆ ಪೋಲು ಮಾಡೋದಿಲ್ಲ. ಮುತ್ತಿನ ಸರ ಆಗಿರೋದ್ರಿಂದ ಯಾವ ಕಲರ್ ಸ್ಯಾರಿ ಉಟ್ಟು ಸಹ ಮ್ಯಾಚಿಂಗ್ ಆಗುತ್ತೆ. ನೋಡ್ತಾ ಇರ್ಬೋದು, ಕೆಲವು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ 2-3 ಸ್ಯಾರಿದು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಮುತ್ತಿನ ಸರ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Money saving tips ಬೇಕು ಅಂತ ಹೇಳಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಕಮೆಂಟ್ ಮಾಡಿ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ.